Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಪಂಚಮಿ ತಿಥಿ ಬೇರೆ ಬಂದಿದೆ, ಬುಧವಾರ ಪಂಚಮಿ ತಿಥಿ ಬಂದಿದೆ. ಶ್ರಾವಣ ಮಾಸದಲ್ಲಿ ಪಂಚಮಿ ತಿಥಿ ಬಂದಿರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ಪಂಚಮಿ ತಿಥಿ ಅನ್ನೋದು ವಾರಾಹಿ ದೇವಿಗೆ ತುಂಬಾ ಇಷ್ಟವಾಗಿರುವಂಥದ್ದು. ಹಾಗೆ ಈ ದಿನ ಆ ತಾಯಿಗೆ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ವಾರಾಹಿ ದೇವಿ ಬಂದು ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕೋರ್ಟು, ಕೇಸು, ಕಚೇರಿಗಳು ಅಂತ ಅಲೀತಾ ಇದ್ದರೆ, ಮನೆಯಲ್ಲಿ ಸಂಬಂಧಗಳು ಚೆನ್ನಾಗಿಲ್ಲ ಅಂತ ಹೇಳಿದರೆ, ಆರೋಗ್ಯ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ ಅಂತ ಹೇಳಿದ್ರೆ, ಕೆಲಸಗಳ ಒತ್ತಡ, ಕೆಲಸದಲ್ಲಿ ನಮಗೆ ನಾವು ಕೆಲಸ ಮಾಡುವಂಥ ಜಾಗದಲ್ಲಿ ಕೊಲೀಗ್ಸ್ ಇರ್ತಾರೆ, ಅವರ ಕಡೆಯಿಂದ ತುಂಬಾ ಸಮಸ್ಯೆ ಅನ್ನೋದು ಎದುರಿಸ್ತಾ ಇರ್ತೀವಿ, ಅಥವಾ ಮೇಲಾಧಿಕಾರಿಗಳಿಂದ ಪ್ರೆಷರ್ ಬರ್ತಾ ಇದೆ. ಈ ಸಮಸ್ಯೆಗಳನ್ನೆಲ್ಲ ನಾವು ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಒಂದು ಎರಡು ಸಮಸ್ಯೆ ಅಂತ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲೂ ಕೂಡ ನಮಗೆ ತುಂಬ ನೆಮ್ಮದಿ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಕೆಲವೊಬ್ಬರು ಎಷ್ಟೆಲ್ಲ ಸಮಸ್ಯೆಗಳಿದ್ದಾಗ ನೋಡಿ ಪಂಚಮಿ ತಿಥಿಯನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಏಕೆಂದರೆ ಮೂರು, ಐದು, ಒಂಬತ್ತು ಪಂಚಮಿಗಳು ಯಾರು ನಂಬಿಕೆಯಿಂದ ಸಂಕಲ್ಪ ಮಾಡಿಕೊಂಡು ತಾಯಿ ನಾನು ಐದು ಪಂಚಮಿಗಳು ಮಾಡ್ತೀನಿ ಅಂತ ಹೇಳಿಕೊಂಡು, ಅಥವಾ ಕನಿಷ್ಠ ಪಕ್ಷ ಸ್ನೇಹಿತರೆ ಮೂರು ಪಂಚಮಿಗಳಾದರೂ ಮಾಡ್ತೀನಿ ಅಂತ ಹೇಳಿಕೊಂಡ್ರೆ ನೋಡಿ ನಿಮ್ಮ ಸಮಸ್ಯೆಗಳು ಯಾವ ರೀತಿ ಇತ್ತು, ಆಮೇಲೆ ನೀವು ಈ ಪೂಜೆಗಳನ್ನು ಮಾಡಿಕೊಂಡ್ಮೇಲೆ ಯಾವ ರೀತಿ ಆಯಿತು. ಪೂಜೆ ಆಡಂಬರದಿಂದ ಮಾಡಬೇಕು ಅಂತ ಎಲ್ಲೂ ಇಲ್ಲ ಸ್ನೇಹಿತರೆ. ವಾರಾಹಿ ದೇವಿಗೆ ತುಂಬಾ ಸರಳ ವಿಧಾನದಲ್ಲಿ ಪೂಜೆ ಮಾಡಿಕೊಂಡ್ರೆ ಸಾಕು, ಹಾಗೂ ಈ ದಿನ ತಿಳಿಸ್ತಾ ಇರುವಂಥ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳು ಶಾಶ್ವತವಾಗಿ ಇರೋದಿಲ್ಲ. ಆ ಸಮಸ್ಯೆಗಳಿಗೆ ಮನುಷ್ಯ ನಂಬಿಕೆಯಿಂದ ಶ್ರದ್ಧಾಭಕ್ತಿಯಿಂದ ಕೇಳಿಕೊಂಡ್ರೆ ಪರಿಹಾರ ಸಿಗುತ್ತೆ ಅನ್ನೋದು ಕೂಡ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ನಮಗೆ ವರ್ಷಾನುಗಟ್ಟಲೆ ನಾವು ಕೇಳ್ಕೊಳ್ಬೇಕು ಅಂತ ಎಲ್ಲೂ ಇಲ್ಲ ಸ್ನೇಹಿತರೆ. ಯಾರಿಗೆ ನಂಬಿಕೆ ಇರುತ್ತೆ, ಶ್ರದ್ಧಾಭಕ್ತಿ ಅನ್ನೋದಿರುತ್ತೆ ನೋಡಿ, ನಮಗೆ ಆ ಕೆಲಸ ಆಗೇ ಆಗುತ್ತೆ ಅಂತಂದ್ಬಿಟ್ಟು ನಾವು ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೋ ಅವರ ಕಾರ್ಯ ಮಾತ್ರ ಶತಸಿದ್ಧಿ ಅಂತ ಹೇಳಬಹುದು. ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಮನೆಯ ಒಳಗಡೆ ಒಳ್ಳೆಯದ್ದು ಕೆಟ್ಟದ್ದು ಅನ್ನೋದು ನಾವು ಓಡಾಡ್ಕೊಂಡು ಬಂದು ಕೆಲಸ ಮಾಡ್ಕೊಂಡು ಬಂದಾಗಲೂ ಕೂಡ ನಮ್ಮ ಜೊತೆ ಕೂಡ ಬರುತ್ತೆ. ನಮ್ಮ ಮನೆಗೆ ನಮ್ಮ ನೆಂಟರು, ಬಂಧುಗಳು ಅಥವಾ ಸ್ನೇಹಿತರು ಯಾರೇ ಬರಬಹುದು, ಯಾರಾದರೂ ಬಂದಾಗಲೂ ಕೂಡ ಬರುತ್ತೆ. ಆಗ ಆ ನರದೃಷ್ಟಿ ಅನ್ನೋದು ನಮಗೆ ನಮ್ಮ ಮನೆಯಲ್ಲಿ ತಾಗಿರುತ್ತೆ. ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಸಮಸ್ಯೆಗಳು ಜಾಸ್ತಿ ಆದಾಗ ನೋಡಬಹುದು. ಸುಖ ಸುಮ್ಮನೆ ಗಂಡ ಹೆಂಡ್ತಿ ಜಗಳ ಆಡೋದು ಅಥವಾ ಮಕ್ಕಳು ಪೇರೆಂಟ್ಸು ಜಗಳ ಆಡೋದು, ಹೊಂದಾಣಿಕೆ ಅನ್ನೋದಿರೋದಿಲ್ಲ. ಇಲ್ಲಾಂದರೆ ಮಕ್ಕಳು ದೊಡ್ಡವರಾಗಿದ್ದರೆ ಅವರು ಜಗಳ ಮಾಡ್ಕೊಳ್ತಾ ಇರ್ತಾರೆ. ಒಂದು ಪ್ರೀತಿಯಿಂದ ಮಾತಾಡಬೇಕು ಅಂತ ಅನ್ನಿಸ್ತಾ ಇರೋದಿಲ್ಲ. ಕುತ್ಕೊಂಡು ಒಂದತ್ರ ಒಂದು ಜಾಗದಲ್ಲಿ ಇರಬೇಕು ಅಂತ ಕೂಡ ಯಾರಿಗೂ ಅನಿಸೋದಿಲ್ಲ. ಇದನ್ನು ನಾವು ಪದೇ ಪದೇ ನಮಗೆ ರಿಪೀಟ್ ಆಗ್ತಾಯಿದ್ರೆ ಒಬ್ಬರನ್ನ ಒಬ್ಬರು ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಇಲ್ಲ, ಕಂಡರೂ ಕೂಡ ಪ್ರೀತಿ ತೋರಿಸೋದಿಲ್ಲ. ಈ ಥರ ಎಲ್ಲದಕ್ಕೂ ಕೂಡ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆದಾಗ ನೀವು ತಪ್ಪದೇ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಲಕ್ಷಗಳು ಕೋಟಿಗಳು ಬಂದು ಒಂದೇ ಸಾರಿ ಬರುತ್ತೆ ಅಂತ ಅಲ್ಲ ಸ್ನೇಹಿತರೆ. ನಾವು ಏನು ಮಾಡ್ತಾ ಇರ್ತೀವಿ ನೋಡಿ, ನಮಗೆ ಆದಾಯ ಯಾವ ರೀತಿ ಬರ್ತಾ ಇರುತ್ತೆ ಅದು ಜಾಸ್ತಿ ಆಗುತ್ತೆ ಹಾಗೂ ಅದೃಷ್ಟ ಅನ್ನೋದು ನಮಗೆ ಬರುತ್ತೆ. ನಾವು ಯಾರನ್ನೂ ಏನು ಸಹಾಯ ಕೇಳದೇ ಇದ್ದರೂ ಆ ಸಹಾಯ ಅನ್ನೋದು ಹುಡುಕ್ಕೊಂಡು ಬರುತ್ತೆ. ದುಡ್ಡು ಕಾಸು ಅನ್ನೋದು ಬಲ ಮಾಡುತ್ತೆ. ಅಂದರೆ ನಮಗೆ ಒಂದೊಂದು ರೂಪಾಯಿಗೂ ಕೂಡ ನಾವು ಅಲೀತಾ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ಏನೆಲ್ಲ ಕಮಿಟ್ಮೆಂಟ್ ಇರುತ್ತೆ ಅವುಗಳಿಗೆ ತಕ್ಕಂಥ ದುಡ್ಡು ಅನ್ನೋದು ನಮಗೆ ಸಿಗುತ್ತೆ. ಅಷ್ಟು ಒಳ್ಳೆಯ ಪರಿಹಾರವನ್ನು ಈ ದಿನ ನಾನು ತಿಳಿಸ್ತಾ ಇದ್ದೀನಿ. ಹೊಸ್ತಿಲ ಮೇಲೆ ಯಾಕೆ ಈ ಪರಿಹಾರ ಮಾಡಿಕೊಳ್ಬೇಕು, ಇದನ್ನು ಚೆಲ್ಲಬೇಕು ಅಂತ ಹೇಳಿದ್ರೆ ನಾನು ಆವಾಗಲೇ ತಿಳಿಸಿದೆ. ನಮ್ಮ ಮನೆಯ ಒಳಗಡೆ ಒಳ್ಳೆಯವರು ಕೆಟ್ಟವರು, ಒಳ್ಳೆ ದೃಷ್ಟಿ ಕೆಟ್ಟ ದೃಷ್ಟಿ ಎಲ್ಲವೂ ಬರುತ್ತೆ. ಆದರೆ ಈ ಕೆಟ್ಟದ್ದು ಜಾಸ್ತಿ ಆದಾಗ ನಮಗೆ ಸಮಸ್ಯೆಗಳು ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರ ಮನೆಯಲ್ಲೂ ಕೂಡ ಹಸುವಿನ ಗಂಜಲ ಇಟ್ಕೊಳ್ಳಿ. ಎಷ್ಟು ಶ್ರೇಷ್ಠವಾಗಿರುತ್ತೆ ಅಂದರೆ ಹಳ್ಳಿಗಳಲ್ಲಿ ಆರಾಮಾಗಿ ಸಿಗುತ್ತೆ, ಯಾವುದೇ ಒಂದು ರೂಪಾಯಿ ಖರ್ಚು ಮಾಡೋ ಹಾಗಿಲ್ಲ. ಆದರೆ ಸಿಟಿಗಳಲ್ಲಿರುವಂಥವ್ರಿಗೆ ಅದು ಕಷ್ಟ, ಹಸುಗಳಿರೋದಿಲ್ಲ. ಆದರೆ ತಪ್ಪದೇ ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಆರಾಮಾಗಿ ಹಸುವಿನ ಗಂಜಲ ಸಿಗುತ್ತೆ. ಶುದ್ಧವಾದಂಥ ನೀರನ್ನು ಸ್ವಲ್ಪ ತಗೊಂಡು ಆ ಗಂಜಲವನ್ನು ಸ್ವಲ್ಪ ಒಂದು ಸ್ಪೂನಷ್ಟು ಅಥವಾ ಎರಡು ಸ್ಪೂನಷ್ಟು ಮಿಕ್ಸ್ ಮಾಡಿ ನೀವು ಅದಕ್ಕೆ ಹಸಿ ಹಾಲನ್ನು ಸ್ವಲ್ಪ ಹಾಕಬೇಕು. ಪಚ್ಚ ಕರ್ಪೂರ ನೆನಪಲ್ಲಿಟ್ಕೊಳ್ಳಿ.
ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಪಚ್ಚ ಕರ್ಪೂರಕ್ಕಿದೆ. ಅದಕ್ಕೆ ಪಚ್ಚ ಕರ್ಪೂರವನ್ನು ಯಾರು ಜಾಸ್ತಿ ಬಳಸ್ತಾ ಇರ್ತಾರೆ, ಯಾರ ಮನೆಯಲ್ಲಿ ದುಡ್ಡಿಡುವ ಜಾಗದಲ್ಲಿಡ್ತಾರೆ, ಹೊಸ್ತಿಲ ಹತ್ರ ಹಾಕ್ತಾರೆ ಅಥವಾ ದೇವ್ರ ಮನೆಯಲ್ಲಿಡ್ತಾರೆ, ಅವರ ಮನೆಯಲ್ಲಿ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ನೆಲೆಸ್ತಾರೆ. ಯಾಕಂದರೆ ಅದು ಬಂದು ಸುಗಂಧಭರಿತವಾದಂಥದ್ದು. ಅದನ್ನು ಇಟ್ಕೊಂಡ್ರೆ ಮನೆಯಲ್ಲಿ ನೆಗೆಟಿವ್ ಕಡಿಮೆ ಆಗುತ್ತೆ, ಅದೃಷ್ಟ ಅನ್ನೋದು ಬರುತ್ತೆ. ದುಡ್ಡು ಅನ್ನುವ ಸಮಸ್ಯೆ ಏನಿರುತ್ತೋ ಅದು ಹೋಗ್ಲಾಡಿಸಿ ನಮಗೆ ದುಡ್ಡು ಕಾಸು ಅನ್ನೋದು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ನಾವು ಒಂದೊಂದು ರೂಪಾಯಿಗೂ ಅಲೀತಾ ಇದ್ದರೆ ಅದು ಕಡಿಮೆ ಆಗಿ ನಮಗೆ ಹುಡುಕ್ಕೊಂಡೇ ಬರುತ್ತೆ ದುಡ್ಡು ಅನ್ನೋದು. ಸ್ನೇಹಿತರೆ, ಈ ಪರಿಹಾರಗಳು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ಮೊದಲು ಕೆಟ್ಟ ಶಕ್ತಿಗಳಿದ್ದಾಗ, ನೆಗೆಟಿವ್ ಅನ್ನೋದಿದ್ದಾಗ ಅದು ಹೊರಟೋದ್ರೆ ಮಾತ್ರ ಪಾಸಿಟಿವ್ ವೈಬ್ಸ್ ಅನ್ನೋದು ಪ್ರಾರಂಭ ಆಗುತ್ತೆ. ಅದಕ್ಕೆ ಹೊಸ್ತಿಲ ಮೇಲೆ ಇದನ್ನು ಚೆಲ್ಲಿಕೊಳ್ತಾ ಇರಬೇಕು. ಇದನ್ನು ನೀವು ಚೆಲ್ಲಿದಾಗ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕವಾಗಿ ಲಕ್ಷ್ಮೀದೇವಿ ಗೆಜ್ಜೆನಾದ ಮಾಡ್ಕೊಂಡು ಬರ್ತಾಳೆ ತಾಯಿ. ನಮ್ಮ ಮನೆಯ ಒಳಗಡೆ ಎಲ್ಲಿ ಸುಗಂಧ ಭರಿತವಾಗಿರುತ್ತೆ, ಎಲ್ಲಿ ಗೌರವ ಇರುತ್ತೆ ಹಾಗೂ ನೀಟಾಗಿ ಇರುತ್ತೋ ಅದು ಆ ಮನೆಯಲ್ಲಿ ತಾಯಿ ತಾಂಡವವಾಡ್ತಾಳೆ. ಈ ಪರಿಹಾರವನ್ನು ನೀವು ಸಂಜೆಯ ಮೇಲೆ ಮಾಡ್ಕೊಳ್ಳಿ. ಸಂಜೆ ಅನ್ನೋದು, ಗೋಧೂಳಿ ಸಮಯ ಅನ್ನೋದು ತುಂಬಾ ಶಕ್ತಿ ಇರುವಂಥದ್ದು. ದೇವತೆಗಳು ಭೂಮಿಯ ಮೇಲೆ ಸಂಚರಿಸುವಂಥ ಸಮಯ ಆಗಿರುತ್ತೆ. ಅದಕ್ಕೆ ನೀವು ಈ ಸಮಯವನ್ನು ಆಯ್ಕೆ ಮಾಡಿಕೊಂಡ್ರೆ ಆ ಸಮಸ್ಯೆಗಳು ಕೂಡ ಬೇಗ ಬಗೆಹರಿಯುತ್ತೆ. ಅದು ಮತ್ತೆ ಮತ್ತೆ ನಮಗೆ ರಿಪೀಟ್ ಆಗೋದಿಲ್ಲ. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಚೆಲ್ಲಿ. ನೀವು ಬೇಕು ಅಂದರೆ ನಿಮ್ಮ ಮನೆಯ ಮೂಲೆಗಳಲ್ಲೂ ಕೂಡ ಚೆಲ್ಲಿಕೊಳ್ಬಹುದು. ಇಲ್ಲ ಪರವಾಗಿಲ್ಲ ಅಂತ ಹೇಳಿದ್ರೆ ಬರೀ ಹೊಸ್ತಿಲ ಹತ್ರ ಮಾತ್ರ ಈ ಕಡೆ ಆ ಕಡೆ ಹೊಸ್ತಿಲ ಮೇಲೆ ನೀವು ಚೆಲ್ಲಿಕೊಳ್ಳಿ. ಇದನ್ನು ಚೆಲ್ಲುತ್ತಾ ಇದ್ದರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ. ಎಲ್ರಿಗೂ ಒಳ್ಳೆಯದಾಗಲಿ.